ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಂದು ದೀನದಲಿತರ ಆಶಾಕಿರಣ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ, ಶೋಷಿತರ ಶಾಶ್ವತ ಧ್ವನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಮರರಾದ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದಂದು ಕರ್ನಾಟಕ ಭೀಮಸೇನ್ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಪ್ರತಿಯೊಬ್ಬ ಸದಸ್ಯರ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರದ ಮುಂದೆ ಮೇಣದ ಬತ್ತಿ ಹಚ್ಚಿ ಪುಷ್ಪ ನಮನ ಸಲ್ಲಿಸಿ ಶ್ರದ್ಧಾಪೂರ್ವಕ ನಮನ ಸಲ್ಲಿಸಿದರು. ನಂತರ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ನಮನ ಸಲ್ಲಿಸುತ್ತಿದ್ದೇವೆ. ಅದೇ ರೀತಿ ಬೆಂಗಳೂರಿನ ವಿಧಾನಸೌಧದ ಮುಂಭಾಗ ಮಹಾನ್ ಚೇತನ, ಸಮಾನತೆಯ ಹರಿಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ನಮನ ಸಲ್ಲಿಸಿದ ನಂತರ ಕರ್ನಾಟಕ ಭೀಮಸೇನ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯರವರು ಹಾಗೂ ಬೆಂಗಳೂರು ಅಧ್ಯಕ್ಷರಾದ ಮಂಜುನಾಥ್ ರವರು, ರಾಜ್ಯ ಕಾರ್ಯಾಧ್ಯಕ್ಷರಾದ ದೇವಿ ಕುಮಾರ್ ರವರು, ರಾಜ್ಯ ಕಾರ್ಯದರ್ಶಿ ಡಿ ಕುಮಾರ್ ರವರು, ರಾಜ್ಯ ಕಾರ್ಯದರ್ಶಿ ಮಂಜುನಾಥ್ ರವರು ಮತ್ತು ತುಮಕೂರು ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ರವರು, ಚಿಕ್ಕಬಳ್ಳಾಪುರ ಕಾರ್ಯಾಧ್ಯಕ್ಷರಾದ ಬಾಬುರವರು, ಬ್ಯಾಟರಾಯನಪುರ ಮಹಿಳಾ ಅಧ್ಯಕ್ಷರಾದ ರೂಪಾರವರು, ರತ್ನಮಾನವರು, ವಾಣಿಶ್ರೀರವರು ಮತ್ತು ಮುಖಂಡರು ನಮನ ಸಲ್ಲಿಸಿದರು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ಬಹಳ ನೋವಿನ ದಿನ. ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಳೆದುಕೊಂಡಂತಹ ದಿನ. ಮೋಸ್ಟ್ಲಿ ಇಡೀ ಭಾರತ ದೇಶ ಕತ್ತಲಲ್ಲಿ ಮುಳುಗಿದ ಮುಳುಗಿದಂತಹ ದಿನ ಇವತ್ತು. ಬಹಳ ನೋವಿನ ಸಂಗತಿ. ಸೊ ಇವತ್ತಿನ ದಿನ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯವ್ಯಾಪ್ತಿ ಯಾರ್ಯಾರು ನಮ್ಮ ಸಂಘಟನೆಯಲ್ಲಿ ಸದಸ್ಯತ್ವ ತೊಗೊಂಡಿದ್ದಾರೋ ಅವರೆಲ್ಲರ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ನಮನ ಸಲ್ಲಿಸುವ ಮೂಲಕ ನಾವಿವತ್ತು ವಿಧಾನಸೌಧ ಮುಂಭಾಗ ನಾವು ಬಂದಿದ್ದೇವೆ. ಸೊ ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವತ್ತು ಬಾಬಾ ಸಾಹೇಬ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂತಂತಂದರೆ ನಮ್ಮ ಭಾರತ ದೇಶನೇ ಇಲ್ಲ. ಇವತ್ತು ಹುಟ್ಟೋ ಮಗುವಿಂದ ಸಾಯೋವರೆಗೂ ಒಂದು ಪ್ರತಿನಿತ್ಯ ಯಾವುದಾದ್ರೂ ಒಂದು ಕೆಲಸ ಮಾಡುತ್ತೆ ಅಂತಂತಂದರೆ ಅದು ಸಂವಿಧಾನ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸಂವಿಧಾನ ಬರೆದು ಇವತ್ತು ಅವರು ನಮ್ಮ ಮುಂದೆ ಇಲ್ಲ. ಆದರೆ ಅವರು ಸಂವಿಧಾನ ದಿನ ಹೇಳ್ತಾ ಇದೆ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾ ಇದೆ. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಇವತ್ತು ಅವ್ರ ಬಗ್ಗೆ ಸಾಕಷ್ಟು ಜನ ಇವತ್ತು ಬಾಬಾ ಸಾಹೇಬ್ರು ಇಲ್ಲ ಅಂದರೆ ಯಾರೂ ಇಲ್ಲ.
ಆದ್ದರಿಂದ ಎಲ್ಲ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ವರ್ಗಕ್ಕೆ ಸೀಮಿತ ಆಗಿ ಬಿಟ್ಟಿರೋದು ಎಲ್ಲ ಒಂದು ಕಡೆ ನೋವಿನ ಸಂಗತಿ. ಸೊ ಬಹಳ ಎಲ್ಲ ಒಂದು ಕಡೆ ನೋಡಿದ್ರೆ ಬೆರಳೆಣಿಕೆಯಷ್ಟು ಜನ ಇವತ್ತು ವಿಧಾನಸೌಧದ ಮುಂಭಾಗ ಮತ್ತು ಹಲವು ಭಾಗಗಳಲ್ಲಿ ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸುವಂಥ ಕೆಲಸ ಮಾಡ್ತಿದ್ದಾರೆ. ವಾಸ್ತವಾಂಶ ಏನು ಅಂತಂತಂದರೆ, ಇಡೀ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರು ಏನಿದ್ದಾರೋ ಅವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಬದುಕ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಮಾಧ್ಯಮ ಮಿತ್ರರು ಸೇರಿ. ಎಲ್ಲ ಒಂದು ಕಡೆ ಇವತ್ತು ಮಾಧ್ಯಮ ಮಿತ್ರರು ಇಲ್ಲಿ ಬಂದು ಕು ನಮ್ಮ ಬಗ್ಗೆ ನಮ್ಮ ಮುಂದೆ ನಿಂತ್ಕೊಂಡಿದ್ದಾರೆ. ಬಹಳ ಖುಷಿ ಅನಿಸುತ್ತೆ. ನೀವು ಬಂದು ಪ್ರತಿಯೊಂದು ಮಾತು, ಕೆಲವು ಸ್ಯಾಟಲೈಟ್ ಚಾನಲ್ಗಳು, ಕೆಲವು ಮನುವಾದಿಗಳಿಗೆ ಮನುವಾದಿಗಳ ಮಾಧ್ಯಮಗಳು ಕೆಲವರಿಗೆ ಸೇಲಾಗ್ಬಿಟ್ಟಿದ್ದಾರೆ. ದಯಮಾಡಿ ನೀವು ಅದನ್ನೆಲ್ಲ ಬಿಟ್ಬಿಡಿ. ಇವತ್ತು ನೀವು ಅಷ್ಟೇ, ನಿಮಗೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯ ಅಂತಂದರೆ ಅದರಲ್ಲೂ ನಿಮ್ಮ ಮಾಧ್ಯಮ ಮಿತ್ರರು ನೀವು ಒಂದು ಅಂಗಾಗಿರ್ತೀರಿ. ಸೊ ಬಹಳ ನೋವಿನ ವಿಚಾರ ಇವತ್ತು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಮೂವತ್ತೊಂದು ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಮತ್ತು ಬೆಂಗಳೂರು ನಗರದಲ್ಲಿರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳಲ್ಲಿ ಆಗ್ಬೋದು ಮತ್ತು ಬಿ ಬಿ ಎಂ ಪಿ ಆಗ್ಬೋದು, ಎಲ್ಲರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸುವ ಮೂಲಕ ನಾವೆಲ್ಲರೂ ಇವತ್ತು ವಿಧಾನಸೌಧದ ಮುಂಭಾಗ ನಾವಿವತ್ತು ಮಾಡಿದ್ದಾರೆ. ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವಾಗಲೂ ಹೇಳ್ತಾ ಇರ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂತಂದರೆ ನಾನು ಕುರಿ ಕಾಯ್ಕೊಂಡು ಕೂತು ಕುರಿ ಕಾಯ್ಕೊಂಡಿರ್ಬೇಕಾಗಿತ್ತು ಅಂತ ಹೇಳ್ತಾ ಹೇಳ್ತಾ ಇರ್ತೀರಿ. ಆದರೆ ನೀವು ಅದು ಮಾತಿಂದಂತಲ್ಲ, ನಿಮ್ಮ ನಡವಳಿಕೆ ಆಗ್ಬೋದು ಮತ್ತು ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ನೀವೇನು ಒಂದು ಯೋಜನೆಗಳು ಹಾಕ್ಕೊಂಡಿದ್ದೀರೋ ಅದು ದಿನನಿತ್ಯ ಅವ್ರಿಗೆ ಆಗಬೇಕು. ಮತ್ತು ನೀವು ಎಲ್ಲ ಒಂದು ಕಡೆ ಇವತ್ತೊಂದು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇಲ್ಲಿ ಬಂದು ನಮನ ಸಲ್ಲಿಸ್ಬಿಟ್ಟು ಹೋಗ್ಬಿಟ್ಟು ನಾನು ಮಾಡ್ತೀನಿ ಅಂತಂತ ಹೇಳೋದಲ್ಲ, ನೀವು ಹೇಳೋದೇ ಒಂದು, ಮಾಡೋದೇ ಒಂದು. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಮಾಡಬೇಕು. ಮತ್ತು ನಾವು ಈ ಮೂಲಕ ಮತ್ತೊಮ್ಮೆ ನಮಗೆ ಸ ಮಾಧ್ಯಮ ಮೂಲಕ ಇನ್ನೊಂದು ಮಾತಾಡೋಕ್ಕೆ ಇಷ್ಟಪಡ್ತೀರಿ. ಇವತ್ತು ನೀವು ನೋಡ್ಬೋದು, ತೆಲಂಗಾಣ ಆಗ್ಬೋದು, ತೆಲಂಗಾಣ ರಾಜ್ಯದಲ್ಲಿ ನೂರ ನೂರಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಆಂಧ್ರದಲ್ಲಿ ಒಂದು ನೂರೈವತ್ತಡಿ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಇನ್ನೂರ ಐವತ್ತಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತಂತ ಹೇಳಿ ಇದೇ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯವ್ಯಾಪ್ತಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂದು ವರ್ಷದ ಹಿಂದೆಗಡೆ ನಾವು ಸಂಬಂಧಪಟ್ಟಂತಹ ಸರ್ಕಾರ ಗಮನಕ್ಕೆ ನಾವು ತಗೊಂಬಂದಿದ್ದಾರೆ. ಈಗಲೂ ಅಷ್ಟೇ, ಇವತ್ತು ಮುಗಿದ ಮೇಲೆ ನಾಳೆಯಿಂದ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರಕ್ಕೆ ಇಷ್ಟಪಡ್ತೀರಿ. ದಯಮಾಡಿ ನೀವೆಲ್ಲರೂ ಅಷ್ಟೇ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟುವಂತಹ ಒಂದು ಯೋಜನೆಗಳನ್ನು ನೀವು ಎಲ್ಲ ಒಂದು ಕಡೆ ಗ್ಯಾರಂಟಿಗಳಿಗೆ ನೀವು ಬಳಸ್ಕೊತಾ ಇದ್ದೀರಿ. ದಯಮಾಡಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರ ಮೋಸ ಆಗಬಾರ್ದು. ಇವತ್ತೇನಾದ್ರು ನೀವೆಲ್ಲರೂ ಬದುಕ್ತಾ ಇದ್ದೀರಿ, ನೀವೊಂದು ಆಳ್ವಿಕೆ ಮಾಡ್ತಾಯಿದ್ದೀರಿ, ನೀವೊಂದು ಓಟಿನ ಹಕ್ಕು, ನೀವೊಂದು ಅದನ್ನೆಲ್ಲ ನೀವು ತೊಗೊಂಡೋಗ್ತೀರ ಅಂತಂದರೆ ಅದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಕೊಡುಗೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರ ದೇವರು, ಪಿತಾಮಹ. ಅವರಿಲ್ಲ ಅಂತಂದರೆ ನಾವು ಯಾರೂ ಇಲ್ಲ. ದಯಮಾಡಿ ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಬೇಕು ಅಂತ ನಮ್ಮ ಕರ್ನಾಟಕ ಭೀಮಸೇನೆ ಸಕ ಸಂಘಟನೆ ವತಿಯಿಂದ ವಿಧಾನಸೌಧದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವೆಲ್ಲರೂ ಸೇರಿ ಮಾಲಾರ್ಪಣೆ ಮಾಡುವ ಮೂಲಕ ನಾವು ನಮನ ಸಲ್ಲಿಸಿದ್ದೇವೆ. ಇವತ್ತು ನಮ್ಮ ಜೊತೆಯಲ್ಲಿ ಬೆಂಗಳೂರು ಅಧ್ಯಕ್ಷರಾದಂತಹ ಮಂಜುನಾಥರಾಗ್ಬೋದು, ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ನಮ್ಮ ದೇವಿಕುಮಾರ್ ಬ್ರದರ್ ಆಗ್ಬೋದು, ಮತ್ತು ನಮ್ಮ ರಾಜ್ಯ ಕಾರ್ಯದರ್ಶಿಗಳ ಕುಮಾರಣ್ಣ ಆಗ್ಬೋದು, ಮತ್ತು ಮಂಜುನಾಥ್ ಆಗ್ಬೋದು, ಇನ್ನು ಬೆಂಗಳೂರು ನಗರ ಮಹಿಳಾ ಅಧ್ಯಕ್ಷರಾದಂತಹ ವಾಣಿ ಮೇಡಮ್ ಆಗ್ಬೋದು, ಇಲ್ಲಿ ಉಳಿದಂತಹ ಎಲ್ಲ ಮುಖಂಡರುಗಳು ಬಂದಿದ್ದಾರೆ. ಸೊ ಯಾರಾದರೂ ಮಾತು ಹೇಳಿಲ್ಲ ಅಂತಂದರೆ ಅನ್ಯತೆ ಭಾಸಕ್ಕೆ ಹೋಗ್ಬೇಡಿ. ದಯಮಾಡಿ ಎಲ್ಲರೂ ಸಹ ಬಾಬಾ ಸಾಹೇಬ್ರಿಗೆ ನಮನ ಸಲ್ಲಿಸಬೇಕು ಅಂತಂತ ಈ ಕರ್ನಾಟಕ ಭೀಮಸೇನೆ ವತಿಯಿಂದ ನಾನು ಕೇಳ್ಕೊತೇನೆ.
ಎಲ್ರಿಗೂ ಜೈ ಭೀಮ್.
ಕರ್ನಾಟಕ ಭೀಮಸೇನೆಯ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಣ್ಣವರ ಆದೇಶದ ಮೇರೆಗೆ ನಾವು ಈ ದಿನ ವಿಧಾನಸೌಧ, ಬೆಂಗಳೂರು ಮುಂಭಾಗದಲ್ಲಿರುವ ವಿಧಾನಸೌಧ ಮುಂಭಾಗದಲ್ಲಿರುವ ನಮ್ಮೆಲ್ಲರ ನೆಚ್ಚಿನ ಆರಾಧ್ಯ ದೈವವಾದಂಥ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಪುಸ್ತಕ ಪ್ರೇಮಿ, ಪರಿಸರ ಪ್ರೇಮಿ, ವಿಶ್ವ ಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅತಿ ಉತ್ಸಾಹದಿಂದ ಭಾಗವಹಿಸಿದ್ದೀವಿ. ನಮ್ಮ ಕರ್ನಾಟಕ ಭೀಮಸೇನೆ ಏನು ಮೂವತ್ತು ಜಿಲ್ಲೆ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲೂ ಕೂಡ ನಮ್ಮ ಜಿಲ್ಲಾ ಶಾಖೆಗಳ ವತಿಯಿಂದ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದು ಅತಿ ಸಂತೋಷವಾದ ವಿಚಾರ ಏನಂದರೆ, ಇಡೀ ಪ್ರಪಂಚದಾದ್ಯಂತ ನಿಮಿಷ ನಿಮಿಷಕ್ಕೂ ಏನಾದರೂ ಯಾವುದಾದ್ರೂ ಒಂದು ವ್ಯಕ್ತಿ ನಿಮಿಷ ನಿಮಿಷಕ್ಕೂ ಕೂಡ ಗೌರವಕ್ಕೊಳಪಡ್ತಾ ಇರೋ ಅಂಥ ಯಾವುದಾದ್ರೂ ಒಂದು ಅತ್ಯಮೂಲವಾದ ವ್ಯಕ್ತಿತ್ವ ವ್ಯಕ್ತಿ ಅಂತ ಏನಾದರೂ ಇದ್ದರೆ ಪ್ರಪಂಚದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತದೆ. ಕಾರಣ ಇಷ್ಟೇ, ನೀವು ನೋಡ್ಬೋದು, ಎಲ್ರಿಗೂ ಕೂಡ ಆ ಒಂದೇ ಒಂದು ದಿವಸ ಅಂತ ಹೇಳಿ ಬಾ ಜನ್ಮ ದಿನಾಚರಣೆ ಆಚರಣೆ ಮಾಡ್ಕೊತಾರೆ. ಯಾವುದೇ ದಿನ ಇಲ್ಲದೆ, ಯಾವುದೇ ಗಂಟೆ ಇಲ್ಲದೆ, ಗಂಟೆ ದಿನ ಪ್ರತಿ ದಿನ ಪ್ರತಿ ನಿಮಿಷಕ್ಕೂ ಒಳಪಡ್ತಾ ಇರೋ, ಗೌರವ ಕೊಡ್ತಾ ಇರೋ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಆ ಮನೆಗಳಲ್ಲಿ ಮನೆಗಳಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬ ಅಂಬೇಡ್ಕರ್ ಅವರ ಅನುಯಾಯಿಗಳು ಆಗೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.